ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲ Hubballi MGR ಕಿಚನ್ಗೆ ಸ್ವಾಗತ. ನಾವಿವತ್ತು ಬ್ಯಾಸ್ಗಿ ಕಾಲಕ್ಕೆ ಪರ್ಫೆಕ್ಟಾಗಿ ಆದಂಥ ಕಟ್ಟಾ ಮೀಠಾ mango ಶಾರ್ಟ್ಸ್ನ ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತೀವಿ. ಈ ಮಾವಿನಕಾಯಿಯಿಂದ mango ಶಾರ್ಟ್ಸ್ನ ಯಾವ ರೀತಿ ಮಾಡೋದಂತ ಈಗ ನೋಡೋಣ ಬರ್ರಿ. ಕಟ್ಟಾ ಮೀಠಾ mango ಶಾರ್ಟ್ಸ್ ಮಾಡೋಕೆ ಫಸ್ಟ್ ಇಲ್ಲಿ ನಾವು ಎರಡು ಮಾವಿನಕಾಯಿನ ಸಿಪ್ಪಿ ತೆಗೆದು ಈ ರೀತಿ ಸಣ್ಣದಾಗಿ ಪೀಸ್ ಮಾಡಿ ಕಟ್ ಮಾಡ್ಕೊಂಡಿವಿ. ಇಲ್ಲಿ ನಾವು ತೋತಾಪುರಿ ಮಾವಿನಕಾಯಿ ತೊಗೊಂಡಿವಿ. ಅಂದ್ರೆ ಗೋವಾ ಮಾವಿನಕಾಯಿ ಬರ್ತಾವಲ್ಲ, ಹುಳಿ ಕಮ್ಮಿ ಇರ್ತೈತೆ ನೋಡ್ರಿ ಅದಕ್ಕೆ. ತೋತಾಪುರಿ ಮಾವಿನಕಾಯಿ, ಗೋವಾ ಮಾವಿನಕಾಯಿ ಅಂತಾರಲ್ಲ, ಆ ಮಾವಿನಕಾಯಿನ ತೊಗೊಂಡು ಮ್ಯಾಗಿನ ಸಿಪ್ಪಿ ತೆಗೆದು ಈ ರೀತಿ ಸಣ್ಣ ಸಣ್ಣ ಪೀಸ್ ಮಾಡಿ ಕಟ್ ಮಾಡ್ಕೊಂಡಿವಿ. ಇಲ್ಲಿ ನೀವು ನಾರ್ಮಲ್ ಮಾವಿನಕಾಯಿನೂ ಯೂಸ್ ಮಾಡ್ಕೋಬೋದು. ಹುಳಿ ಜಾಸ್ತಿ ಬೇಕಂದ್ರೂ ನಾರ್ಮಲ್ ಮಾವಿನಕಾಯಿ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಸಕ್ಕರೆ ಜಾಸ್ತಿ ಹಾಕೋಬೋದು. ಇದಕ್ಕೆ ಹುಳಿ ಮೀಡಿಯಮ್ ಇರ್ತೈತಿ, ಭಾಳ ಕಮ್ಮಿ ಇರ್ತೈತಿ ಇದು. ಅದಕ್ಕೆ ನಾವು ಹುಳಿ ಕಡಿಮೆ ಬೇಕನ್ನೋದಕ್ಕೆ ತೋತಾಪುರಿ ಕಾಯಿ ತೊಗೊಂಡಿವಿ. ಮ್ಯಾಲಿನ ಸಿಪ್ಪೆ ಎಲ್ಲ ತೆಗೆದು ಈ ರೀತಿ ಸಣ್ಣ ಸಣ್ಣ ಪೀಸ್ ಕಟ್ ಮಾಡ್ಕೊಂಡಿವಿ. ಈಗ ಫಸ್ಟ್ ಈ ಮಾವಿನಕಾಯಿನೆಲ್ಲ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಇದಕ್ಕೆ ಒಂದು 2 ಇಂಚಿನಷ್ಟು ಹಸಿ ಶುಂಠಿ, ಆಮೇಲೆ ಇಲ್ಲಿ ಖಾರಕ್ಕೆ ಒಂದು ಅರ್ಧ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿವಿ. ಇದು ಆಪ್ಷನಲ್, ಖಾರ ಬೇಕಂದ್ರೆ ಹಾಕೋಬೋದು, ಇಲ್ಲಾಂದ್ರೆ ಹಂಗನೂ ಮಾಡ್ಕೋಬೋದು. ಇಲ್ಲಿ ಒಂದು ಅರ್ಧ ಪೀಸ್ನಷ್ಟು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿವಿ. ಆಮೇಲೆ ಫ್ರೆಶ್ ಪುದೀನ ಸೊಪ್ಪು ಒಂದು ಸ್ವಲ್ಪ ಪುದೀನ ಸೊಪ್ಪು ಹಾಕ್ಕೊಂಡಿವಿ. ಫ್ರೆಶ್ ಅಂತ ತೊಗೋಬೇಕು ಜ್ಯೂಸಿಗೆ. ನೆಕ್ಸ್ಟು ಬ್ಲ್ಯಾಕ್ ಸಾಲ್ಟ್, ಒಂದು ಸ್ಪೂನು ಬ್ಲ್ಯಾಕ್ ಸಾಲ್ಟ್. ಆಮೇಲೆ ಒಂದು ಸಣ್ಣ ಸ್ಪೂನ್ಲಿ ಒಂದು ಸ್ಪೂನು ಜೀರಿಗೆ ಪೌಡ್ರು. ಇದನ್ನು ಜೀರಿಗೆನ ಡ್ರೈ ರೋಸ್ಟ್ ಮಾಡಿಕೊಂಡು ಪೌಡ್ರ್ ಮಾಡ್ಕೊಂಡಿವಿ. ಹಂಗೆ ಹಸಿದ ಹಾಕೊಳ್ಳೋಕ್ಕಿಂತ ಸ್ವಲ್ಪ ಡ್ರೈ ರೋಸ್ಟ್ ಮಾಡಿಕೊಂಡು ಪೌಡ್ರ್ ಮಾಡ್ಕೊಂಡ್ರೆ ಟೇಸ್ಟ್ ಅನಿಸುತ್ತೆ. ಅರ್ಧ ಸ್ಪೂನು ನಾರ್ಮಲ್ ಸಾಲ್ಟು, ಒಂದು 2 ಸ್ಪೂನಷ್ಟು ಸಕ್ಕರೆ ಹಾಕ್ಕೊಳಕತ್ತೀವಿ. ಸ್ವೀಟ್ನೆಸ್ ನಿಮ್ಗೆ ಎಷ್ಟು ಬೇಕಲ್ಲ ನೋಡ್ಕೊಂಡು ಹಾಕೋಬೋದು. ಸ್ವೀಟ್ ಕಮ್ಮಿ ಬೇಕಂದ್ರೆ ಒಂದೇ ಸ್ಪೂನ್ ಹಾಕೋಬೋದು. ಒಂದು ಸ್ವಲ್ಪ ನಿಂಬೆಹಣ್ಣಿನ ರಸ, ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಪೂರ್ತಿ ಸಣ್ಣಗೆ ಪೇಸ್ಟ್ ಆಗುವಂಗೆ ರುಬ್ಕೋಬೇಕು ಇದನ್ನು. ಈ ರೀತಿ ಪೂರ್ತಿ ಸಣ್ಣಂಗೆ ಪೇಸ್ಟ್ ಆಗುವಂಗೆ ರುಬ್ಕೋಬೇಕು. ಅಂದರೆ ಇಷ್ಟು ಸಣ್ಣಂಗೆ ರುಬ್ಕೊಂಡಿವಿ ಅಂದ್ರೆ ನಾವು ಸೋಸೋದು ಬೇಕಾಗೋದಿಲ್ಲ. ನೀವು ಮಿಕ್ಸಿ ಮಾಡ್ಕೊಳ್ಳೋ ಸ್ವಲ್ಪ ಟೇಸ್ಟ್ ನೋಡಿಕೊಂಡು ಉಪ್ಪು ಸಕ್ಕರೆ ಏನಾರು ಬೇಕಂದ್ರೆ ಅವಾಗ ನೋಡಿಕೊಂಡು ಇನ್ನಟ್ಟು ಹಾಕೋಬೋದು. ನಾವು ಸ್ವಲ್ಪ ಸಕ್ಕರೆ ಮತ್ತು ಇನ್ನೊಂಚೂರು ಉಪ್ಪು ಬೇಕಾಗಿತ್ತು, ಇನ್ನೊಂಚೂರು ಆ್ಯಡ್ ಮಾಡಿ ಮಿಕ್ಸಿ ಮಾಡ್ಕೊಂಡ್ವಿ. ಇದು ಪೂರ್ತಿ ಗಟ್ಟಿಂಗೆ ಪೇಸ್ಟ್ ಬಂದಿರತ್ತೆ. ಈಗ ನಾವು ಎಷ್ಟು ಬೇಕಲ್ಲ ಅಷ್ಟಕ್ಕನ್ನ ನಾವು ಕೋಲ್ಡ್ ವಾಟರ್ ಮಿಕ್ಸ್ ಮಾಡಿಕೊಂಡು ಜ್ಯೂಸ್ ಕತೆ ಯೂಸ್ ಮಾಡ್ಕೋಬೋದು ಇದನ್ನು. ಇಲ್ಲ ಸೋಡಾ ಮಿಕ್ಸ್ ಮಾಡಿಕೊಂಡು ಶಾರ್ಟ್ಸ್ ಟೈಪು ಯೂಸ್ ಮಾಡ್ಬೋದು. ಅದಕ್ಕೆ ಸ್ವಲ್ಪ ಇನ್ನೂ ಟೇಸ್ಟ್ ಕೊಡ್ಬೇಕಂದ್ರೆ ಇಲ್ಲಿ ಒಂದು ಪ್ಲೇಟಿಗೆ ಏನು ಮಾಡಬೇಕು, ಉಪ್ಪು ಮತ್ತು ಖಾರ ಪುಡಿ ಎರಡನ್ನೂ ಕೂಡಿಸಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಯಾವ ಗ್ಲಾಸಿಗೆ ಜ್ಯೂಸ್ ಹಾಕೋತಿರ್ತೀವಲ್ಲ ಆ ಗ್ಲಾಸಿಗೆ ಸ್ವಲ್ಪ ನಿಂಬೆಹಣ್ಣಲ್ಲೇ ಸುತ್ತಲೂ ಅದಕ್ಕೆ ಎಡ್ಜಿಗೆ ಹುಳಿ ಅಂಟ್ಕೊಳ್ಳೋಂಗೆ ಸ್ವಲ್ಪ ಸವರ್ಕೋಬೇಕು. ಇದನ್ನ ಹಿಂಗೆ ಹಾಕ್ಕೊಂಡು ಈ ಗ್ಲಾಸ್ನ ಇದ್ರೊಳಗೆ ಡಿಪ್ ಮಾಡಿ ಸುತ್ತಲೂ ಅಂಟ್ಕೊಳ್ಳೋಂಗೆ ಅದು ಉಪ್ಪು ಖಾರ.
ಈ ರೀತಿ ಗ್ಲಾಸಿನ ಪೂರ್ತಿ ಸುತ್ತಲೂ ಎಲ್ಲ ಅಂಟ್ಕೊಳ್ಳೋಂಗೆ ಉಪ್ಪು ಖಾರ ಅಂಟಿಸ್ಕೋಬೇಕು ಇದಕ್ಕೆ. ನೆಕ್ಸ್ಟ್ ಇದಕ್ಕೆ ನಮ್ಗೆ ಎಷ್ಟು ಬೇಕಲ್ಲ ಅಷ್ಟು ಅದು ಪಲ್ಪ್ ಏನು ರೆಡಿ ಮಾಡ್ಕೊಂಡಿರ್ತೀವಲ್ಲ ಅದನ್ನ ಹಾಕೋಬೇಕು ಫಸ್ಟ್ ಗ್ಲಾಸಿಗೆ. ಇಲ್ಲಿ ಒಂದು 3-4 ಸ್ಪೂನು ಪಲ್ಪ್ ಹಾಕ್ಕೊಂಡಿವಿ. ಇದಕ್ಕೆ ಕೋಲ್ಡ್ ವಾಟರ್ನ ಅಥವಾ ಐಸ್ ಕ್ಯೂಬ್ಸ್ನ ಮಿಕ್ಸ್ ಮಾಡ್ಕೋಬೋದು ನೀವು ಇದಕ್ಕೆ. ನಿಮಗೆ ಎಷ್ಟು ತೆಳಗಬೇಕಲ್ಲ ಆ ರೀತಿ ಪೂರ್ತಿ ಕೋಲ್ಡ್ ವಾಟ್ರು ಅಥವಾ ಐಸ್ ಕ್ಯೂಬ್ಸ್ನ ಹಾಕ್ಕೊಂಡು ಈ ರೀತಿ mango juice ನ ಮಾಡ್ಬೋದು. ಈ ರೀತಿ ಪಲ್ಪಿಗೆ ಕೋಲ್ಡ್ ವಾಟರ್ನ ಮಿಕ್ಸ್ ಮಾಡಿ ಈ ರೀತಿ mango juice ಮಾಡ್ಕೋಬೋದು. ಇನ್ನೂ ಒಂದು ರೀತಿ ಇನ್ನೂ ಟೇಸ್ಟ್ ಕೊಡ್ಬೇಕಂದ್ರೆ ಇಲ್ಲಿ ನೀರಿನ ಬದಲಿ ಸೋಡಾ ಮಿಕ್ಸ್ ಮಾಡ್ಕೋಬೋದು ನಾವು. ಈಗ ಸೋಡಾ ಹಾಕ್ಬೇಕಾದ್ರೂ ಅಷ್ಟೇ, ಎಷ್ಟು ಬೇಕಲ್ಲ ಅಷ್ಟು ಪಲ್ಪ್ನ ಫಸ್ಟಿಗೆ ಗ್ಲಾಸಿಗೆ ಹಾಕ್ಕೊಂಡು ಈಗ ಈ ಪಲ್ಪಿಗೆ ನೀರು ಬದಲಿ ಸೋಡಾ ಮಿಕ್ಸ್ ಮಾಡ್ಕೋಬೋದು ನಾವು. ಇದು ಭಾಳ ಟೇಸ್ಟ್ ಅನಿಸುತ್ತೆ. ಈಗ ಖಟ್ಟಾ ಮೀಠ ಆದಂಥ mango ಶಾರ್ಟ್ಸ್ ರೆಡಿ ಆಗೈತಿ. ಈ ರೀತಿಯಾಗಿ ಒಮ್ಮೆ ನೀವು ಮಾವಿನಕಾಯ್ದ ಶಾರ್ಟ್ಸ್ನ ಟ್ರೈ ಮಾಡಿ ನೋಡಿರಿ. ನಮ್ಮ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. Thank you.